ತಗೊಂಡು ಹೋಗ್ಬಿಡ್ಬೇಕಂತೆ ಮುಗಿಸ್ಲಿಕ್ಕೆ.
ಬುರ್ಕಾ ಹಾಕೋದು ಅವ್ರ ಅವ್ರ ಸ್ವಂತ ಅಭಿಪ್ರಾಯ ಸರ್.
ಅಲ್ಲ ಅಲ್ಲ ಮೇಡಮ್, ನಾನೂರು ವರ್ಷದ ಹಿಂದೆ
ಆ ಊಟ, ತಿಂಡಿ, ಉಡುಗೆ ತೊಡುಗೆ, ಭಕ್ತಿ ಭಕ್ತಿ ಅವ್ರಿಗೆ
ನಾನು ಮುಸ್ಲಿಂ ಮಹಿಳೆಯರ ರೈಟ್ಸ್ ಬಗ್ಗೆ ಮಾತಾಡ್ತಾ ಇರೋದು
ಏನ್ ರೈಟ್ಸು?
ಬಿಟ್ಟು ಬಿಡಿ. ನೀವ್ ಯಾರು ಹೇಳಕ್ಕೆ
ಏನ್
ನೋಡಿ ಮೇಡಮ್.
ಏನ್ ಹಾಕ್ಬೇಕಂತ?
ರೈಟ್ಸು
ಬಾಬಾ ಸಾಹೇಬ್ರು ಏನ್ ಹೇಳಿದ್ರು?
ಇವತ್ತು ಒಬ್ಬ ತಂದೆ
ರೇ?
ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದ್ರು?
ತಡ್ರಿ, ಏ ತಡ್ರಿ, ಒಬ್ಬ ತಂದೆ
ಬಾಬಾ ಸಾಹೇಬ್
ಒಂದ್ ನಿಮಿಷ ಇರಿ ಮೇಡಮ್.
ಸ್ವಂತ ಇವತ್ತು ಸ್ವಂತ ತಂದೆ ಸ್ವಂತ ಒಂದ್ ನಿಮಿಷ, ಸ್ವಂತ ತಂದೆ
ಅಂಬೇಡ್ಕರ್ ಏನ್ ಹೇಳಿದ್ರು ಬುರ್ಕಾ ಪದ್ಧತಿ ಬಗ್ಗೆ? ನಾನು ಬಾಬಾ ಸಾಹೇಬ್ರು ಮಾತಾಡಿದ್ರೆ ಮಾತಾಡ್ತಾ ಇರೋದು, ಏನ್ ಹೇಳಿದ್ರು ಬುರ್ಕಾ ಪದ್ಧತಿ ಬಗ್ಗೆ?
ಯಾರು
ಸ್ವಂತ ತಂದೆ ಮಗಳ ಮೇಲೆ ರೇಪ್ ಮಾಡಿದಾನೆ ಇವತ್ತು
ಅವಾಗ ಇವ್ರಿಗೆ ನಾನೂರು ವರ್ಷ ನೆನಪಾಗೋದಿಲ್ಲ, ನಲವತ್ತು ವರ್ಷ ಮುಂದಕ್ಕೆ
ಯಾರು
ಚಿತ್ರದುರ್ಗದಲ್ಲಿ.
ನೆನಪಾಗೋದಿಲ್ಲ ಅವ್ರಿಗೆ.
ಯಾರು
ಸ್ವಂತ ತಂದೆ ಮಗಳ ಮೇಲೆ ರೇಪ್ ಮಾಡಿದಾನೆ ಇವತ್ತು ಸ್ವಂತ ತಂದೆ.
ನೆಕ್ಸ್ಟು ತಪ್ಪು, ಯಾರಾದ್ರೂ ಅಲ್ಲಿ ಧರ್ಮ ಅನ್ನೋದೇ ಇಲ್ಲ, ತಪ್ಪದು.
ಹಾಗಾಗಿ ನೀವು ಉಡುಗೆ ತೊಡುಗೆ ಆಹಾರ ಪದ್ಧತಿನ ಟೀಕೆ ಮಾಡೋದು ಬಿಟ್ಟು ಬೇರೆ ಪಾಯಿಂಟ್ ಹೇಳಿ, ಬೇರೆ ಪಾಯಿಂಟ್
ಇಲ್ಲಿ ಯಾವುದು ಧರ್ಮ ಬರಲ್ಲ.
ಅಲ್ಲ, ಈಗ ನೆಕ್ಸ್ಟು
ಹೇಳಿ.
ಎಲ್ಲಾದ್ರೂ ಒಂದ್ ಕಡೆ ಬಾಂಬ್ ಬ್ಲಾಸ್ಟ್ ಆದ್ರೆ ಧರ್ಮ ಬರುತ್ತೆ, ಎಲ್ಲಾದ್ರೂ ಏನಾದ್ರೂ ಗಲಭೆ ಆದ್ರೆ ಧರ್ಮ ಬರುತ್ತೆ.
ನಮ್ಮ Congresss ನ ಸ್ನೇಹಿತರು ಏನ್ ಹೇಳಿದ್ರು, ಮಂಗಳೂರು, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ
ಹ್ಮ್
ರೇ ಮಾತಾಡಿದ್ರೆ ನೋಡಿ, ಒಂದ್ ನಿಮಿಷ ಹೇಳ್ತೀನಿ, ನಾಲ್ಗೆ ಇದೆ ಅಂತ ಹೇಗ್ ಬೇಕು ಹಾಗೆ ಮಾತಾಡೋದಲ್ಲ.
ಕೇಳಿಸ್ಕೊಳ್ಳಿ ಆಯ್ತು ಫಾರೂಕ್, ನಿಮ್ಗೊಂದು ಓಪನ್ ಚಾಲೆಂಜ್ ಗ್ಯಾರಂಟಿ ಟಿವಿನಲ್ಲಿ ಕೇಳಿಸ್ಕೊಳ್ರಿ.
ಒಂದ್ ನಿಮಿಷ ಮಾಡ್ರಿ ಚಾಲೆಂಜ್, ನಾನ್ ನಿಮ್ಮ ಹತ್ರ ಚಾಲೆಂಜ್ ರೆಡಿ ಇದ್ದೀನಿ, ಹೇಳ್ರಿ.
ಆ ಕೇಳಿಸ್ಕೊಳ್ಳಿ, ನಿಮಗೆ ಸಂವಿಧಾನ ಮೊದಲ ಕುರಾನ್ ಮೊದಲ ಹೇಳ್ರಿ?
ಅ ನಮ್ಗೆ ಸಂವಿಧಾನ ಮೊದಲು.
ನಿಮಗೆ ಸಂವಿಧಾನ ಹಾ ಹಾ
ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಕುರಾನ್ನ ನಾವು ಓದ್ತೀವಿ ಆಯ್ತು.
ಹಾ
ನಿಮ್ಗೆ ಭಗವದ್ಗೀತೆ ಮೊದ್ಲ ಇಲ್ಲ ಸಂವಿಧಾನ ಮೊದ್ಲ ಅಂದ್ರೆ ನೀವೇನ್ ಹೇಳ್ತೀರಾ?
ನನಗ್ ಸಂವಿಧಾನನೇ ಮೊದಲು.
ಅದೇ ನಾವು ಹೇಳ್ತಾ ಇರೋದು.
ಎಲ್ಲಿ ಹೇಳಿದ್ರಿ ನಿಮ್?
ಈಗ ಹೇಳಿದ್ನಲ್ಲ, ಏನ್ ಕಂಡೀಷನ್ ಏನ್ ಕಂಡೀಷನ್ ಹಾಕಿದೆ ರೇ?
ನೆಕ್ಸ್ಟ್ ಸೇರ್ಸಿದ್ರಲ್ಲ ಕಂಡೀಷನ್ ಕೆಳಗಡೆ, ಕೆಳ ಕಂಡೀಷನ್ ಹಾಕಿದ್ರಲ್ಲ, ಕುರಾನ್ ಓದ್ತೀವಿ ಸಂವಿಧಾನ ಮೊದಲು ಅಂತ.
ಕುರಾನ್ ಓದ್ತೀವ್ರಿ, ನೀವು ಭಗವದ್ಗೀತೆ ಓದಲ್ವಾ ರೇ?
ನಾನ್ ಹೇಳ್ತೀನಿ ಸಂವಿಧಾನ ನನಗ್ ಮೊದಲು. ನೀವು ಸಂವಿಧಾನನೇ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಸರಿಯಾಗಿ, ನೀವು ಕೂತ್ಕೊಂಡು ಭಾರತದ ಬಗ್ಗೆ ಮಾತಾಡ್ತೀರ, ಕೇಳಿಸ್ಕೊಳ್ಳಿ.
ಸಂವಿಧಾನ ಮೊದ್ಲು ಅಂತ ಹೇಳಿದ್ವಲ್ಲ, ನಿಮ್ ಕೇಳಿಸ್ಕೊಳಕ್ ಆಗಲ್ಲ, ನಿಮಗ್ ನೋವು
ನೆಕ್ಸ್ಟ್ Congresss ನ ವಕ್ತಾರರು Congresss ನ
ಹೇಳಿದ್ರು ಅವ್ರು ಸಂವಿಧಾನ ಮೊದ್ಲು ಅಂತ.
ರೇ, ನಿಮಗ್ ನೋವು ರೇ, ರೇ ನೀವು ಮುಟ್ ನೋಡ್ಕೊಂತೀರ್ರಿ, ನೋವು ರೀ ನಿಮ್ಗೆ, ನಿಮ್ಗೆ ನೋವು.
ವಕ್ತಾರರು ಕರಾವಳಿ ಏನದು ಕರಾವಳಿ, ಅಯ್ಯೋ ನಮಗೆಲ್ಲ ಯಾರಿಗ್ ನೋವು ಅಂತ ಗೊತ್ತಾಗ್ತಿದೆ, ಕೇಳಿಸ್ಕೊಳ್ಳಿ. ಇವಾಗ ಆಯ್ತು ಮೇಡಮ್, Congresss ನ ವಕ್ತಾರರು ಇದ್ರ ಬಗ್ಗೆ ಮಾತಾಡಿದ್ರು.
ಮಾತಾಡಿದ್ರೆ ನೀವು ಅವಾಗಿಂದ ಮಾತಾಡಿದ್ರಲ್ರಿ, ಕೆ ಜಿ ಹಳ್ಳಿ ಡಿ ಜೆ ಹಳ್ಳಿ ಬಗ್ಗೆ ಮಾತಾಡಿದ್ರಲ್ಲ, ಮಂಗಳೂರು ಕರಾವಳಿ ಬಗ್ಗೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇದ್ದಾಗ ಸಾವಿರಾರು ಜನ ಇಳಿತಾರಲ್ಲ, ಅದ್ರ ಬಗ್ಗೆ ಯಾಕೆ ನೀವು ಮಾತಾಡಲ್ಲ?
ಹಾ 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 ಯಾಕೆ ಉದಯಗಿರಿ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿದವ್ರು ಯಾರು?
ಅಮಾಯಕರು ಒಂದ್ ನಿಮಿಷ ಹೇಳ್ರಿ, ಆಟೋ ರಿಕ್ಷಾ ಓಡಿಸೋ ಮುಸಲ್ಮಾನರ ಮೇಲೆ ಹಲ್ಲೆ ಮಾಡ್ತಾರೆ, ಅದ್ರ ಬಗ್ಗೆ ಯಾಕ್ರಿ ಮಾತಾಡಲ್ಲ?
ಹುಬ್ಳಿ ಸ್ಟೇಷನ್ ಬೆಂಕಿ ಹಚ್ಚಿದವ್ರು ಯಾರು? ಕಲಬುರ್ಗಿಲ್ ಗಲಭೆ ಎಬ್ಬರಿಸಿದವ್ರು ಯಾರು? ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದವ್ರು ಯಾರು?
ಬಾಡಿಗೆ ಅಂತ ಕರ್ಕೊಂಡೋಗಿ ಮರ್ಡರ್ ಮಾಡ್ತಾರಲ್ರಿ, ಅದ್ರ ಬಗ್ಗೆ ಯಾಕ್ರಿ ಮಾತಾಡಲ್ಲ?
ಡೆಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿದವ್ರು ಯಾರು? ಯಾರು? ಕೇಳಿಸ್ಕೊಳ್ಳಿ.
ಮಾತಾಡಿದ್ರೆ ನೀವು K G Halli D J Halli ಅಂತ ಮಾತಾಡ್ತೀರಾ.
next madam, ಈಗ Congresss ನ ವಕ್ತಾರರು, ಅಲ್ಲ
ನಿಮ್ಗೆ ಒಂಚೂರಾದ್ರೂ ನಾಚಿಕೆ ಮಾನ ಮರ್ಯಾದೆ
ತಡ್ರಿ ಸರ್, ಫಾರೂಕ್
ಎರಡು ನಿಮಿಷ,
ಏನಾದ್ರೂ ಇದ್ರೆ ಇದ್ರ
ಫಾರೂಕ್ ಆಯ್ತು, ಮುಗೀತು, ನಾವು ಮುಂದಕ್ಕೆ
let's come back to this topic.
ಬಗ್ಗೆ ಮಾತಾಡಿ.
ಹೋಗ್ಬೇಕು. ಆಯ್ತು ಮೋಹನ್ ವಿಶ್ವ ಅವರೇ, ಅದೆಲ್ಲ ಬೇಡ, ಅದೆಲ್ಲ ಬೇಡ, ಅದೆಲ್ಲ ಬೇಡ.
ಈಗ ಹೇಟ್ ಸ್ಪೀಚ್ ಬಗ್ಗೆ ಮೇಡಮ್, ಮೇಡಮ್ ಹೇಟ್ ಸ್ಪೀಚ್ ಬಗ್ಗೆನೆ ನೀವು ಒಂದು ಪ್ರಶ್ನೆ ಕೇಳಿದ್ರಿ, ಹೇಟ್ ಸ್ಪೀಚು.
ನನ್ನ ಪ್ರಶ್ನೆ ನನ್ನ ಪ್ರಶ್ನೆ ಈ ಹೇಟ್ ಸ್ಪೀಚ್ ಕಾನೂನು ಮುಂದಕ್ಕೆ ಏನ್ ತರಕ್ ಹೊರಟಿದ್ದಾರೆ, ಇದು ಹೇಗೆ ಹಿಂದೂಗಳ ವಿರುದ್ಧ, ಹಿಂದೂ ಉಗ್ರ ಭಾಷಣಕಾರರ ವಿರುದ್ಧ, ಬಿಜೆಪಿ ಮುಖಂಡರ ವಿರುದ್ಧ ಮತ್ತು ಮುಸಲ್ಮಾನರ ಪರ ಹೇಗಾಗುತ್ತೆ ಹೇಳಿ
ಹ್ಮ್ ಅಲ್ಲ, ಬೇಸಿಕಲಿ ಕಳೆದ ಎರಡೂವರೆ ವರ್ಷದಲ್ಲಿ ಓಲೈಕೆ ರಾಜಕಾರಣ, ಇವರು ಯಾವ ಸರ್ವ ಜನಾಂಗದ ಓಲೈಕೆ ತೋಟ ಅಂತ ಹೇಳ್ಕೊಂಡು ಏಕ ಜನಾಂಗದ ಓಲೈಕೆ ತೋಟ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಾನು ನೂರು ಎಕ್ಸಾಂಪಲ್ ಕೊಡ್ತೀನಿ ಬೇಕಾರೆ, ಒನ್ ಬೈ ಒನ್ ಕೇಳು ಮೇಡಮ್.
ನನಗೆ. ನೀವು ನೀವು ಇರ್ರಿಲವೆಂಟ್ ಎಕ್ಸಾಂಪಲ್ ಬೇಡ.
ನೀವೇ ಕೇಳಿದೀಗ ಪ್ರಶ್ನೆ, ಏಕೆ?
ನಾನು ಕೇಳಿದ ಪ್ರಶ್ನೆ ಹೇಗೆ ಇದು ಮುಸಲ್ಮಾನರ particular hate speech, hate speech, hate speech ಹೇಳಿ ಹೇಳಿ.
ಹಾ, ಅದೇ ಹೇಳ್ತಾ ಇದ್ದೀನಲ್ಲ, ಹೇಳ್ತಾ ಇದ್ದೀನಲ್ಲ, ಹೇಳ್ತಾ ಇದ್ದೀನಲ್ಲ, ಹೇಳ್ತಾ ಇದ್ದೀನಲ್ಲ. ನೆಕ್ಸ್ಟ್ ನೋಡಿ ಹೆಂಗ್ ಓಲೈಕೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ, ಹಿಂದೂಗಳನ್ನ ಯಾವ ರೀತಿ ವಿರೋಧಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾನು ಆಗ್ಲೇ ಹಂಪ್ಟಿ ನಂಬರ್ ಆಫ್ ಎಕ್ಸಾಂಪಲ್ಸ್ ಕೊಟ್ರೆ, ಹಿಂದೂ ಕಾರ್ಯಕರ್ತರು ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ ಹಾಕಂಗಿಲ್ಲ, ಬಿಜೆಪಿ ಕಾರ್ಯಕರ್ತರು
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಒಂದು ಪೋಸ್ಟ್ ಹಾಕಂಗಿಲ್ಲ, ಹೇಟ್ ಸ್ಪೀಚ್ ಅಂತ ಹೇಳೋದು ಸಡನ್ ಆಗಿ ಎಫ್ ಐ ಆರ್ ಹಾಕ್ಬಿಡೋದು, ಆಯ್ತಾ? ಅಟ್ the same madam ನಡೀತಾ ಇದೆ ಮೇಡಮ್, madam ನಡೀತಾ ಇದೆ, ನಡೀತಾ ಇದೆ.
ಸುಮ್ಮನೆ post post ಅಂದ್ರೆ ಆಗಲ್ಲ. Content content matter
ಸಾಕಷ್ಟು ಕಾರ್ಯಕರ್ತರುಗಳು
ಅಲ್ಲ, ನೀವು ಇಷ್ಟೊಂದು blunt ಆಗಿ ಇಲ್ಲ ಅಂತ ಹೆಂಗ್
content matter
ಬಂಧನವಾಗಿದ್ದಾರೆ.
ಹೇಳ್ತಾ ಇದೀರಾ?
content matter.
Whereas whereas other way round ಏನು ಹಾ ಯಾರಣ್ಣ
You tell me one example with the content and matter, I will agree. ನೀವು ಹೇಳಿ, ಪೋಸ್ಟ್ ಅಲ್ಲಿ ಇದಿತ್ತು ಮೇಡಮ್, ಇದು ಏನ್ ಮೇಡಮ್ ದ್ವೇಷ ಭಾಷಣದ ಅಡಿಯಲ್ಲಿ ಬರುತ್ತೆ, ಇದು ಏನು ಮೇಡಮ್ ಇದು ಇನ್ನೊಬ್ಬರ ಇದು ಒಂದು ಹಕ್ಕು ಅಧಿಕಾರಿಗಳನ್ನ ಅಧಿಕಾರಗಳನ್ನ ಕಸಿದುಕೊಳ್ಳುವ ಅಥವಾ ಇನ್ನೊಬ್ಬರನ್ನ ಶೋಷಣೆಗೊಳಪಡಿಸುವಂತ ಪೋಸ್ಟ್ ಅಂತ ಅನ್ಸ್ಕೊಳ್ಳುತ್ತೆ, ಹೇಳಿ ಮೇಡಮ್, ಈ ಮ್ಯಾಟ್ರ್ ನೋಡಿ ಮೇಡಮ್ ಅಂತ ಕೊಡಿ ಎಕ್ಸಾಂಪಲ್.
ಅಲ್ಲ ಈಗ
ಇಡೀ ಸುಮ್ಮನೆ
ಸಾಕಷ್ಟಿದೆ ಮೇಡಮ್,
ಆಯ್ತು,
ಒಂದ್ ಪೋಸ್ಟ್ ಹಾಕ್ಬಿಟ್ವಿ ಒಂದ್ ಪೋಸ್ಟ್ ಹಾಕ್ಬಿಟ್ವಿ ಅಂದ್ರೆ
ಎಕ್ಸಾಂಪಲ್ ಸಾಕಷ್ಟಿದೆ.
ಬಾಯಿ ಮಾತಿಗೆ ಶೆಟ್ರೆ
ಏನ್ ಪೋಸ್ಟ್?
ಒಂದ್ ಏ ಒಂದ್ ನಿಮಿಷ
ಹೇಳೋದಲ್ಲ,
ತಡ್ರಿ
ಇರ್ರಿ,
ಎಕ್ಸಾಂಪಲ್ ಕೊಡ್ರಿ,
ತಡ್ರಿ ಫಾರೂಕ್, ನಾ ಮಾತಾಡ್ತಾ ಇದ್ದೀನಿ.
ಕೇಳಿಸ್ಕೊಳ್ಳಿ. ನೆಕ್ಸ್ಟ್ ವೇರಾಸ್ ಅಲ್ಲ, ನಾನು ಹೇಳಿದ್ ಓಲೈಕೆ
ಎಕ್ಸಾಂಪಲ್ ಕೊಡಿ.
No, give me some example with the matter.
ಅಲ್ಲ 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 ನಾನೀಗ ಹಿಂದೂ ನಾನು ಚಕ್ರವರ್ತಿ ಸೂಲಿಬೆಲೆ ಹೆಸರು, ಪುನೀತ್ ಕೆರೆಹಳ್ಳಿ ಅವ್ರ ಹೆಸರೆಲ್ಲ ತಗೊಂಡು ಉದಾಹರಣೆ ಕೊಟ್ಟ ಕುಟ್ಕೊಳಕ್ಕಾಗತ್ತಾ ನಾನು ಇಲ್ಲಿ?
ಏನ್ ಪೋಸ್ಟ್ ಅಲ್ಲಿ ಏನಿತ್ತು ಮ್ಯಾಟರ್? ಅಲ್ಲ ಸರ್, ಹೇಳಿ, ಏನು ಏನ್ ವಿಷಯ, ಯಾವ
ಅವ್ರ ಮೇಲೆ ಎಫ್ I R ಆಗಿಲ್ವಾ? ಕೇಸ್ಗಳಾಗಿಲ್ವಾ? ಏನ್ ವಿಷಯ?
ಕೊಲೆ
ಈಗ
ವಿಷಯಕ್ಕೆ?
ಮಾಡಿದನ್ರಿ
ಮಹೇಶ್
ಚಕ್ರವರ್ತಿ ಸೂಲಿಬೆಲೆ ಅವರು
ಆ
ವಿಕ್ರಮ್ ಹೆಗಡೆ ಬಂಧನ ಮಾಡಿದ್ರು, ಮಹೇಶ್ ವಿಕ್ರಮ್ ಹೆಗಡೆ ಬಂಧನ
ಮಹೇಶ್
ಆ ಹೇಳಿ.
ಮಾಡಿದ್ರು.
ವಿಕ್ರಮ ಹೆಗಡೆ ಅನ್ನೋ ಒಬ್ಬ ಹಿಂದೂ ಕಾರ್ಯಕರ್ತನನ್ನ ಫೇಸ್ಬುಕ್ ನಲ್ಲಿ ಒಂದು ಹಿಂದೂ ಧರ್ಮದ ವಿಚಾರವಾಗಿ ಒಂದು ಪೋಸ್ಟ್ ಹಾಕಿದ್ದಕ್ಕೆ I think ಅದು ಎಕ್ಸಾಕ್ಟ್ ಮಾಡಿ ಭರತ್ ಶೆಟ್ಟಿ ಅವ್ರು ಹೇಳಿ ರೀಸೆಂಟ್ ಆಗಿ ಅವ್ರನ್ನ ಅರೆಸ್ಟ್ ಮಾಡಿ ಎಫ್ ಐ ಆರ್ ಮಾಡ್ಕೊಂಡು ಕರ್ಕೊಂಡು ಹೋದ್ರು.
ಹೌದು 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 ಹೌದು. ಆ ಒಂದ್ ನಿಮಿಷ, ನಾನು ಕೇಳಿ, ಕಂಟೆಂಟ್ ಫಾರ್ which
ನೆಕ್ಸ್ಟ್ ಏನು ಅಲ್ಲ content ಅವ್ರು ಹೇಳ್ತಾ
Vikram TV,
content.
ಇರಿ ಇರಿ ಕರೆಂಟ್
Vikram TV ತೆಗಿಲಿ ಈಗ, ಅಲ್ಲ ಏನೇನಿದೆ ಅಂತ ಹೇಳಿ ಇವರು.
ನಾವು ಬೇರೆ ಬೇರೆ ನೋಡಿ, ನಾವು ನಾನು ಇಲ್ಲಿ ಕೂತ್ಕೊಂಡು ಇನ್ನೊಬ್ಬ ಕೋ ಜರ್ನಲಿಸ್ಟ್ ಬಗ್ಗೆ ನಾನು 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 ಮಾತಾಡಕ್ಕೆ ಇಷ್ಟಪಡಲ್ಲ ಅವರ ಅಬ್ಸೆನ್ಸ್ ಅಲ್ಲಿ.
ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್ ಹ್ಮ್
ಬಟ್ ಬಟ್ ನನಗೆ ಈ ಕಂಟೆಂಟು ಹೋಗಿತ್ತು, ಆ ಕಂಟೆಂಟಲ್ಲಿ ಇವರು ಕೇಸ್ ಹಾಕಿದ್ದಾರೆ ಅಂತ ವಿತ್ ಎಕ್ಸಾಂಪಲ್ ಹೇಳಿ. ಸುಮ್ಮನೆ ಅವ್ರ ಮೇಲೆ ಕೇಸ್ ಹಾಕಿಲ್ವಾ, ಇವ್ರ ಮೇಲೆ ಕೇಸ್ ಹಾಕಿಲ್ವಾ ಅಂದ್ರೆ ಯಾಕೆ
ಅಲ್ಲ ಕೇಸ್ ಹಾಕಿರೋದು ನಿಜ ಅಲ್ವಾ?
ಒಂದೆರಡಲ್ಲ ಪ್ರಕರಣಗಳಿದಾವೆ
ಮಹೇಶ್ ವಿಕ್ರಮ್
ಹಾಕಿದ್ರು,
ಮೇಡಮ್.
ಹೆಗಡೆ ಮೇಲೆ ಕೇಸ್ ಹಾಕಿದ್ ನಿಜ, ಚಕ್ರವರ್ತಿ ಸೂಲಿಬೆಲೆ ಮೇಲೆ ಶಿವಮೊಗ್ಗದಲ್ಲಿ ಕೇಸ್ ಹಾಕಿದ್ ನಿಜ, ರಾತ್ರೋರಾತ್ರಿ ಕರ್ಕೊಂಡು ಹೋಗಿದ್ದು.
ಯಾಕೆ ಹಾಕಿದ್ರು? Content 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 content.
ಅಲ್ಲಿ ನಿಮ್ಗೆ ವೀರ ಸಾವರ್ಕರ್ ಪರವಾಗಿ ಮಾತಾಡಿ ಒಂದ್ ನಿಮಿಷ ರೀ.
ಈಗ ಕಲ್ಲಡ್ಕ ಕಲ್ಲಡ್ಕ ಪ್ರಭಾಕರ್ ಭಟ್ರ ಮೇಲೂ ಹಾಕಿದ್ದಾರೆ, S D P I ಕಾರ್ಯಕರ್ತರ ಮೇಲೂ ಹಾಕಿದ್ದಾರೆ,
ಅಲ್ಲ madam, Veera Savarkar ಅಲ್ಲ ಮೇಡಮ್,
ಪ್ರಮೋದ್ ಮುತಾಲಿಕ್ ಅವ್ರ ಮೇಲೂ
ಸೊ ಬಹಳಷ್ಟು ಪ್ರಮೋದ್
ಈಗ
ಇದೆ.
ಮುತಾಲಿಕ್ ಅವ್ರ ಮೇಲೆ ಹಾಕಿದ್ದಾರೆ.
ಚಕ್ರವರ್ತಿ ಸೂಲಿಬೆಲೆ ಅವರು ವೀರ ಸಾವರ್ಕರ್ ಪರವಾಗಿ ಮಾತಾಡಿ ಔರಂಗಜೇಬಿನ ಇತಿಹಾಸದ ಬಗ್ಗೆ ಮಾತಾಡೋದಕ್ಕೆ ಶಿವಮೊಗ್ಗದಲ್ಲಿ ಅವ್ರ ಮೇಲೆ ಎಫ್ ಐ ಆರ್ ಆಯ್ತು, ಕರೆಕ್ಟಾ?
ಹ ಹ್ಮ್ ಹ್ಮ್ ಸಿ ಕೇವಲ ಔರಂಗಜೇಬ್ ಬಗ್ಗೆ ಮಾತಾಡಿದ್ರು, ಇತಿಹಾಸದ ಬಗ್ಗೆ ಮಾತಾಡಿದ ಮಾತ್ರಕ್ಕೆ ಯಾರ ಮೇಲೂ ಕೇಸ್ ಆಗಲ್ಲ.
ತಿರ್ಗಾ ಮಹೇಶ್ ವಿಕ್ರಮ್ ಹೆಗಡೆ ಅವ್ರು ಅವ್ರು ರೀಸನ್ ಕೊಡ್ಲೆ. ಹ್ಮ್ ಅದೇ ನಡೀತಾ ಇರೋದು,
ಬಟ್ ಕೇಸ್ ಹಾಕೋದಕ್ಕೆ ಒಂದ್
ಅದೇ ನಡೀತಿರೋದು ಹಿಂದೂ
ಅದೇ ನಡೀತಾ ಇರೋದು,
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಕಾರ್ಯಕರ್ತ ವಿಚಾರ, ಅದೇ ನಡೀತಿರೋದು.
ಅದೇ ನಡೀತಾ ಇರೋದು, ಅದೇ ನಡೀತಾ ಇರೋದು.
ಸರ್ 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 ಕೇಳಿ, ಲಾ ಅಟ್ರಾಕ್ಟ್ ಮಾಡ್ಬೇಕಲ್ಲ ನಮ್ಮ I P C at ಕೇಳಿ ಇರ್ಲಿ, ಅಟ್ರಾಕ್ಟ್ ಪೊಲೀಸರಿಗೆ ಏನ್ ತಲೆ ಕೆಡಲ್ಲ, ಸುಮ್ ಸುಮ್ನೆ ನಿಮ್ಮನ್ನ ಕರ್ಕೊಂಡೋಗಿ ಕೇಸ್ ಹಾಕಕ್ಕೆ.
ಲಾ ಟ್ರ್ಯಾಕ್ ಮಾಡ್ಲಿಲ್ವಲ್ಲ, court ಅಲ್ಲಿ ಡಿಸ್ಮಿಸ್ ಆಗೋಯ್ತಲ್ಲ, ಎಫ್ I R quash ಆಗೋಯ್ತಲ್ಲ.
ನೀವು ಮಾಡಿರುವಂತ ನೀವು ಮಾಡಿರುವಂತ ಅಪರಾಧ ಆ ಒಂದು ಸೆಕ್ಷನ್ಗಳನ್ನ ಅಟ್ರಾಕ್ಟ್ ಮಾಡ್ಬೇಕಲ್ಲ ಸ್ವಾಮಿ, ಯಾವ್ದಾದ್ರು ಸೆಕ್ಷನ್ ಅಟ್ರಾಕ್ಟ್ ಮಾಡ್ಬೇಕಲ್ಲ, ನಿಮ್ಮ ಮೇಲೆ ಸುಮ್ ಸುಮ್ನೆ ಕೇಸ್ ಹಾಕಾಗತ್ತಾ?
ಯಾಕಂದ್ರೆ ಕಾಂಗ್ರೆಸ್ಸಿನ ಗೃಹ ಸಚಿವರು ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ ಪೊಲೀಸವ್ರಿಗೆ ಹಾಕಿ ಕೇಸ್ ಅಂತ. ಹೌದು ಮೇಡಮ್, ನಿಮ್ಗೆ ನನ್ನ ಪಾಯಿಂಟ್ ಅರ್ಥ ಆಗ್ತಾ ಇಲ್ಲ. ಅವ್ರು ಸುಮ್ ಸುಮ್ನೆ ಕೇಸ್ ಆಗ್ತಾ ಇದಾರೆ, ಕೋರ್ಟ್ಗೆ ಹೋಗಿ ಎಫ್ I R ಗಳು ಕ್ವಾಶ್ ಆಗ್ತಾ ಇದಾವೆ.
ನೀವು ಉಗ್ರ ಭಾಷಣ ಮಾಡಿ ಎರಡು ಧರ್ಮಗಳ ನಡುವೆ ಕೋಮು ಸೌಹಾರ್ದತೆಯನ್ನ ಕದಡಿ ಒಂದು ಧರ್ಮದವರನ್ನ ಇನ್ನೊಂದು ಧರ್ಮದ ಮೇಲೆ ಎತ್ತಿ ಕಟ್ಟಿ ಮತೀಯ ಸಂಘರ್ಷಕ್ಕೆ ಕಾರಣರಾದ್ರೆ ಡೆಫಿನೆಟ್ಲಿ ಕೇಸ್ ಹಾಕ್ಬೇಕು,
ಇದನ್ನ ನಾವು ಹೇಳ್ತಾ ಇರೋದು. ವೇರ್ ಆಸ್ ವೇರ್ ಆಸ್ ಕೇಳಿಸ್ಕೊಳ್ಳಿ, other way round, ಮೇಡಮ್ ನೋಡಿ
ಅದು ಆಗ್ತಾ ಇದ್ದಾರೆ, ಅದು
ಹಾಕಲೇಬೇಕು.
ನೋಡಿ ಮೇಡಮ್, ಇದು ಹಿಂದೂಗಳ ವಿಚಾರದಲ್ಲಿ ಆಗ್ತಿರೋದು.
ಆಗ್ತಾ ಇದ್ದಾರೆ.
ವೆರಾಸ್ ಮುಸಲ್ಮಾನರ ವಿಚಾರ ಅಂತ ತಗೊಂಡ್ರೆ ನಿಮಗೆ ಅವ್ರ ಮೇಲೆ ಓಲೈಕೆ ಪರಮಾವಧಿ ಇವ್ರಿಗೆ, ಓಲೈಕೆ ಪರಮಾವಧಿ ಇವ್ರಿಗೆ.
ಎಸ್ ಡಿ ಪಿ I ಕಾರ್ಯಕರ್ತರ ಮೇಲೂ ಕೂಡ ಕೇಸ್ಗಳಾಗಿವೆ, ಆಗಬೇಕು.
ಮತ್ತಾಗಾರೆ
ಯಾರ್ಯಾರು ಸಮಾಜದಲ್ಲಿ ಶಾಂತಿ ಕದಡ್ತಾರೋ ಆಗಬೇಕು.
ಹ್ಮ್ ಹಾಗಾರೆ ಎರಡು ಎರಡು ಉದಾಹರಣೆ ಅಲ್ಲ, ಎರಡು ಉದಾಹರಣೆ ಕೊಡ್ತೀನಿ ಕೇಳಿ.
ಆದರೆ ನಿಮಗ್ ಬಿಜೆಪಿ ಅವ್ರಿಗೆ ದ್ವೇಷ ಭಾಷಣ ಮಾಡಲ್ಲ ರೀ ನಾವು ಅಂತ ಹೇಳ್ಬೇಕು.
ನೀವು ಕೇಸ್ ಆಗ್ಬೇಕು ಅಂದ್ರೆ ಅಲ್ವಾ?
ನೀವ್ ಯಾಕೆ ಅದು ಕುಂಬಳಕಾಯ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡು ನೋಡೋದು ಯಾಕೆ?
ಈಗ ತನ್ವೀರ್ ಸೇಠ್ ಕುಂಬಳಕಾಯಿ ಕಳ್ಳ ಅಲ್ಲ ರೀ, ಅನುಭವಿಸಿರೋ ನಮ್ಮ ಕಾರ್ಯಕರ್ತರು ನಮಗ್ ಗೊತ್ತು.
ಆ
ಇದು ಒಳ್ಳೆ
ಆ
ಆ
ಕಥೆ ಆಯ್ತಲ್ಲ ನಿಮ್ದು.
ನೋವುಗೆಲ್ಲ ಅನುಭವಿಸಿರೋ ಕಾರ್ಯಕರ್ತರಿಗೆ ಗೊತ್ತು ಮೇಡಮ್.
ನೀವು ಕಣ್ಣು ಮುಂದೆ ಇದ್ರು ನೀವು ಕುಂಬಳಕಾಯಿ ಕಳ್ಳ ಅಂತಿದ್ರಲ್ಲ, ಕುಂಬಳಕಾಯಿ ಕಳ್ಳ ಅಲ್ಲ, ರಿಯಲ್ ರಿಯಲ್ ಸಫರರ್ಸ್ ಯಾರು?
ಅಲ್ಲ ಅಲ್ಲ, ಈಗ ಕೊಲೆ ಮಾಡಿದವ್ರ ಮೇಲೆ ಕೇಸ್ ಹಾಕ್ತಾರೆ, ಈಗ ಕೊಲೆ ಮಾಡಿದವ್ರ
ನಮ್ಮ ಕಾರ್ಯಕರ್ತರು
ನಿಜ ನಿಜ.
ಮೇಲೆ ಕೇಸ್ ಹಾಕ್ತಾರೆ.
ನಿಮ್ ಕಾರ್ಯಕರ್ತರು ಯಾರು?
ಇಲ್ಲ ನಮ್ಮ ನಮ್ ಕಾರ್ಯಕರ್ತರೇ ಕೊಲೆ ಮಾಡೋದು, ಅದಕ್ಕೆ ನಮ್ಮ ಮೇಲೆ ಕೇಸ್ ಹಾಕ್ತಾರೆ ಅಂದ್ರೆ ಅರ್ಥ ಏನು?
ಅಲ್ಲ.
ಆ ಸುಮ್ ಸುಮ್ನೆ ಕೊಲೆ ಕೇಸ್ ಹಾಕ್ತಾರೆ.
ನಿಮ್ಗೆ ಅರ್ಥನೇ ಆಗ್ ಹೌದು, ಸುಳ್ ಸುಳ್ಳು ಕೇಸ್ಗಳಾಗ್ತಾ ಇರೋದು, ಅದನ್ನೇ ಹೇಳ್ತಿರೋದು ನಾನು.
ಓ ಹಾ.